ನಮ್ಮಮ್ಮ ಒಂದೆರಡು ನಿಂಬೆಹಣ್ಣು ತಂದು ಕೊಯ್ದ್ಬಿಟ್ಟು ನೀವುಳಿಸಿ ಎಸಿ ಅಂತ ಹೇಳ್ತು. ಕಣ್ಣೆಸ್ರು ಪಣ್ಣೆಸ್ರು ಆಗಲ್ಲ ಹುಡುಗರ್ಗೆ ಅಂತಾನ. ನಿಂಬೆಹಣ್ಣು ತರಕ್ಕೆ ಯಾರು ಇಲ್ವಲ್ಲ ಈಗ. ನಮ್ಮ ಪೆದ್ದಿ ಎಲ್ಗೋದ್ಲು? ಪದ್ದು ಪದ್ದು, ಏ ಪದ್ದು. ಯಾಕ ಯಾಕೆ ಯಾಕ ಕರ್ದಿದ್ದು? ನಾನು ಕಾವೇರಿನೂ ಅಲ್ಲಿ ಆ ಕುಂಟೆ ಬಿಲ್ಲೆ ಆಡ್ತಾ ಇದ್ದೀವಿ. ಏನೂ ಇಲ್ಲ, ಕುಂಟೆ ಬಿಲ್ಲೆ ಆಮೇಲೆ ಆಡಿವಂತೆ. ದುಡ್ಡು ಕೊಡ್ತೀನಿ, ಹೋಗಿ ಒಂದೆರಡು ನಿಂಬೆಹಣ್ಣು ತಾಂಬ. ಹಾ, ನಿಂಬೆಹಣ್ಣ ಯಾಕೆ ಯಾಕ ಶರ್ಬತ್ ಮಾಡ್ತೀಯೇ? ಹಾ, ಶರ್ಬತ್ತು ಇಲ್ಲ ಗಿರ್ಬತ್ತು ಇಲ್ಲ, ಅಮಾಸೆ ಅಲ್ವೇ, ಒಂದಿಟ್ಟು ಮಕ್ಕಳಿಗೆ ನೀವುಳಿಸಿ ಅತ್ಲಾಗೆ ಎಸಿಬೇಕು. ಹಾ, ಏನೋ ಕಣ್ಣೆಸರು ಪಣ್ಣೆಸರು ಆಗಲ್ವಂತೆ. ನಿಂಬೆಹಣ್ಣ ಕೊಯ್ದ್ಬಿಟ್ಟು ದೇವ್ರ ಹತ್ರ ಇಕ್ಕಿ ಆ ಮಕ್ಳಿಗೆ ನೀವುಳಿಸಿ ಎಸ್ತ್ರೆ ಕಣ್ಣೆಸರು ಆಗಲ್ವಂತೆ, ಅದಕ್ಕೇನೆ. ಹಾ, ಹೋಗು. ಹೌದೇನು, ಸರಿ ಕೊಡು. ಪಾಪನು ಅಮ್ಮನಿ ಏನ್ ಮಾಡ್ತಾ ಇದ್ದಾರೆ ಯಾಕ? ಮನಿ ಕಂಡವ್ರೆ. ಹ್ಞೂ, ಅವ್ರ ಮನಿ ಕಂಡವ್ರೆ. ಹೋಗು ನೀನು, ಜಲ್ದ್ ಹೋಗಿ ತರೋಗ್ ಹೋಗಿ. ಹಾ, ಜಲ್ದ್ ಬರ್ಬೇಕು ಹಂಗ. ಆಮೇಲೆ ಅಲ್ಲಿ ಯಾತನ ತಗೊಂಡು ತಿನ್ಕೊಂಡ್ ಕುಕ್ಕಂಡಿಯ. ಹ್ಞೂ, ತತ್ತೀನಿ ಕೊಡೆ ಯಾಕ ಜಲ್ದು. ಯಾರ ಅಂಗಡಿಗೆ ಹೋಗೋಣ ಯಾಕ? ಯಾರ ಅಂಗಡಿಗೆ ಹೋಗಿ ತರಗೆ ಜಲ್ ತಾಂಬ ಅಷ್ಟೇನೆ, ಯಾರ ಅಂಗಡಿಗಾದ್ರೂ ಹೋಗು. ಅಯ್ಯೋ, ಆ ಕಾಂತಣ್ಣರ ಅಂಗಡಿ ಇಲ್ಲೇ ಹತ್ರ ಐತೆ. ಆದ್ರೆ ಅವನು ಅಂಗಡಿ ಬಾಗ್ಲಾಕೊಂಡು ಬಟ್ಟೆ ತರಕ್ ಹೋಗ್ಯವನಿ ಕಣೆ ಯಾಕ, ಇಲ್ದಿದ್ರೆ ಅವ್ರ ಅಂಗಡಿಗೆ ತತ್ತಿದ್ದೆ. ಹ್ಮ್, ಏನು ಬಟ್ಟೆ ತರಕ? ಯಾಕೆ ಇವಾಗ ಯಾವ ಹಬ್ಬ ಐತೆ ಬಟ್ಟೆ ತರಕ್ ಹೋಗಕ್ಕೆ? ಹಾ, ಅಯ್ಯೋ ಯಾಕ ಹಬ್ಬ ಅಲ್ಲ, ಕಾಂತಣ್ಣಂದು ಮದ್ವೆ ಅಲ್ವಾ, ಅಕ್ಕೇನೆ ಬಟ್ಟೆ ತರಕ್ ಹೋಗಿದ್ದಾರೆ ಇವತ್ತು. ಹಾ ಹಾ, ಏನು ಮದ್ವೆನಾ? ಮದ್ವೆ ಬಟ್ಟೆ ತೆಗಿಯಕ್ ಹೋಗವ್ರ ಅವರು? ಯಾ ಇವು ಎಣ್ಣೆ ಯಾವ್ರದೆ? ಹಾ, ಯಾವ ಊರ್ದ ನನ್ಗೇನ್ ಗೊತ್ತು, ಮದ್ವೆ ಅಂತೆ ಅಕ್ಕೇನೆ ಬಟ್ಟೆ ತೆಗಿಯಕ್ ಹೋಗ್ತೀವಿ ಕಣೆ ಪದ್ದು, ಅದಕ್ಕೆ ಅಂಗಡಿ ಬೀಗ ಹಾಕ್ತಾ ಇದೀನಿ ಅಂತಂದ. ನಾನಲ್ಲ ಸಿಬತ್ತಿದ್ದೆ, ಅಂಗಡಿ ಬೀಗ ಹಾಕ್ತಿದ್ದ. ಎಲ್ಲಿಗೆ ಹೋಗ್ತೀರ ಏನ, ಯಾಕೆ ಬಾಗ್ಲಾಕ್ತೀಯ ಅಂದೆ. ನಾವು ಬಟ್ಟೆ ತೆಗಿಯಕ್ ಹೋಗ್ತಾ ಇದ್ವಿ ಮದ್ವೆ ಬಟ್ಟೆನಾ ಅಂತ ನಾ ಹೇಳ್ದ. ಹ್ಮ್, ಕಮಲಕ್ಕೈನು ಬಂದವಳಂತೆ ಬಟ್ಟೆ ತೆಗಿಯಕ್ ಹೋಗಕ್ಕೆ. ಹೌದಾ, ಮದ್ವೆ ಬಟ್ಟೆನಾ? ಎಣ್ಣೆ ಯಾವ ಊರೇ? ಎಲ್ಲಿ ಹೆಣ್ಣು ನೋಡಿದ್ರೆ? ಹಾ, ನನ್ಗೆ ಯಾಕೋ ಭಯವಾದಂಗಾಗುತ್ತೆ. ಅಲ್ಲ, ಏನಾದ್ರೂ ನಾನು ಸೂಜಿ ಏನಾದ್ರೂ ಮದ್ವೆ ಮಾಡ್ಕೊಂತ ಇದ್ದಾರೋ ಹೆಂಗ್ ಇವ್ರು? ಹಾ, ಅಲ್ಲ, ಇವ್ರ ಮನೆಗೆ ಯಾರು ಹೆಣ್ಣವರು ಬಂದಿದ್ದು ಕಾಣ್ಲಿಲ್ಲ, ಏನೂ ಇಲ್ಲ. ಇದೇನಿದು ಇದ್ದಕ್ಕಿದ್ದಂಗೆ ಮದ್ವೆ ಅಂತ ಇದಾರಲ್ಲ, ಹೆಂಗೆ ಪದ್ದು ಇದು? ಹಾ, ಯಾರೇ ಹುಡುಗಿ? ಯಾರ ನನ್ಗೆ ಹೆಂಗ್ ಗೊತ್ತು, ಹೋಗು ನೀನೇ ಕೇಳಕ್ ಹೋಗಿ. ಹಾ, ನನ್ಗೇನು ಹೇಳಿಲ್ಲ. ಅವನ್ನೇ ಕೇಳ್ಬೇಕು ತಾನೆ ಆ ಕಾಂತನ್ನ, ಯಾರು ನೀನ್ ಮದ್ವೆ ಆಗೋ ಹುಡುಗಿ ಅಂತಾನ? ಹಾ, ಪೆದ್ ಮುಂಡೆ ಯಾತು ಗೊತ್ತಾಗಲ್ಲ ಏನೂ ಇಲ್ಲ. ತಕ ಹೋಗಿ ನಿಮ್ಮೆಣ್ ತರಗು. ಹ್ಞೂ ಹೋಗು, ನಿನ್ಗೆ ಗೊತ್ತಿಲ್ಲ ನನ್ಗೆ ಹೆಂಗ್ ಗೊತ್ತಿರುತ್ತೆ? ತತ್ತ. ಹಾ, ಸುಮ್ನೆ ನೀನೇ ಹೋಗಿ ಕೇಳೋಗ್ ಹೋಗಿ. ಅಲ್ಲಿ ಅವ್ರ ಮಂತಾಗ ಯಾರು ಇಲ್ಲ, ಎಲ್ಲ ಬಟ್ಟೆ ತೆಗಿಯಕ್ ಹೋಗವ್ರೆ. ಹ್ಞೂ, ಹೋದ್ರೆ ಹೋಗ್ಲಿ, ತಗ ತಗೊಂಡು ಹೋಗಿ. ಏ, ನೀನು ಅಲ್ಲಿ ನಿಂಬೆಹಣ್ಣು ತರಗ್ ಹೋಗಿ. ಬೇಡ ಬೇಡ, ನಾನೇನೆ ಅವ್ರ ಮಂತಕ್ ಹೋಗಿ ನೋಡ್ಕೊಂಡು ಹಂಗೇನೆ ನಿಂಬೆಹಣ್ಣು ನಾನೇ ತಗೊಂಬತ್ತೀನಿ. ಆ ಹುಡುಗರು ಮನೆ ಕಂಡವ್ರೆ, ಅಲ್ಲೇ ಇರು, ಎಲ್ಗೂ ಹೋಗ್ಬೇಡ ಹಂಗ, ನಾನು ಬರತಕ್ಕನ. ಹಾ, ಯಾರು ಇಲ್ಲ ಮನೆಗೆ, ಆಮೇಲೆ ಬಿಟ್ಕಿಟ್ಟು ಆಡಕ್ ಕೇಳಕ್ ಹೋಗಿ ಆ ಕುಂಟೆ ಬಿಲ್ಲಿ ಅದು ಇದು ಅಂತಾನ, ಅಲ್ಲೇ ಇರ್ಬೇಕು ಹಂಗ. ಹಾ, ಹ್ಞೂ ಸರಿ ಆತು ತಕ, ನೀನೇ ಹೋಗಿ ತಾಂಬರಗ್ ಹೋಗಿ. ಸರಿ ಸರಿ ಜಾಪಾನ, ಎದ್ರೆ ಮಾತಾಡ್ತಾ ಇರು, ಬತ್ತೀನಿ ಜಲ್ದು ಹಂಗ. ಹಾ, ಎತ್ಕೊಂಬಕ್ ಹೋಗ್ಬೇಡ, ನಿನ್ ಕೈಲಿ ಆಗಲ್ಲ. ಹ್ಞೂ ಸರಿ ಆತು ಬಿಡೆ ಅಕ್ಕ, ಎದ್ರೆ ನಾನೆಲ್ಲ ಮಾತಾಡಿಸ್ತಿರ್ತೀನಿ, ನಾನು ಎಲ್ಗೂ ಹೋಗಲ್ಲ. ಹಾ, ಅಲ್ಲೇ ಕುಕ್ಕೊಂಡಿರ್ತೀನಿ ಅವ್ರನ್ನೇ ನೋಡ್ಕೊಂಡು. ನೀನು ಜಲ್ದಿ ಬಾ ಹಂಗ. ಹಾ, ಆಮೇಲೆ ಅವ್ರು ಎದ್ರೆ ಹೊಟ್ರೆ ನಾನೇನ್ ಮಾಡೋಣ? ಹಾ, ಜಲ್ದಿ ಬತ್ತೀನಿ, ನೀನ್ ಹೋಗು ಒಳಕ್ ಹೋಗ್ ಕುಕ್ಕ ಹೋಗಲ್ಲೇ, ಅಲ್ಲೇ ಕುಕ್ಕ ಹೋಗು.
ಇದೇನಿದು? ಹಾ, ಮದ್ವೆ ಬಟ್ಟೆನಾ? ಯಾರು ಹುಡುಗಿ? ಯಾರಾದ್ರೂ ಅವ್ರ ತವ್ರ ಮನೆ ಅವ್ರ ಅಣ್ಣನ ಮಗಳು ಯಾರನ್ನಾದ್ರೂ ಮಾಡ್ಕೊಂತ ಇರ್ಬೋದಾ ಯಮ್ಮ? ಹಾ, ನನ್ಗೆ ಯಾಕೋ ಅನುಮಾನಪ್ಪ. ಈ ನಮ್ಮ ಅತ್ತೆರ್ ಬೇರೆ ಹಗ್ಲ ಆಗ್ಲ ಅವ್ರ ಮಂತಕ್ ಹೋಗೋರು, ನನ್ಗೇನಾದ್ರೂ ಸುಳ್ಳು ಹೇಳಿ ಮದ್ವೆ ಮಾಡ್ತಾ ಇದಾರೋ ಹೆಂಗೆ? ಹಾ, ಯಾವ್ದಕ್ಕೂ ಹೋಗಿ ಅವ್ರ ಮಂತಕ್ ಹೋಗಿ, ಆ ಅಜ್ಜಿ ಇರ್ತಾಳೆ ಅನ್ಸತ್ತೆ ಅವ್ರ ಅಮ್ಮಯ್ಯ, ಹೋಗಿ ವಿಚಾರ್ಸನ ನೋಡೋಣ, ಹೋಗಿ ವಿಚಾರಿಸ್ತೀನಿ. ಏನ್ ಮಾಡೋದು, ಆ ಅಜ್ಜಿ ಇರ್ಬೇಕೇನೋ, ಕೇಳೋಣ, ಕೇಳ್ಕೊಂಡೆ ಹೋಗೋಣ. ಯಾರು ಹೆಣ್ಣು ಏನು ಎತ್ತ ಅಂತಾನ. ಹ್ಮ್, ನನ್ನ ಅನುಮಾನ ಬಗೆಹರಿಸ್ಕೊಂಬ್ಲೇಬೇಕು. ನನ್ನ ಕೈಲಂತೂ ಸಮಾಧಾನ ಆಗಲ್ಲ ಇಲ್ದಿದ್ರೆ. ಯಾರಿದ್ದೀರಾ ಮನೆಗೆ? ಅಜ್ಜಿ, ಅಜ್ಜಿ.
ಓ ನೇತ್ರ, ಏನಮ್ಮ ನೇತ್ರಮ್ಮ, ಏನಿವತ್ತು ಈ ಕಡೆ ಗಾ ಬೀಸ್ಬಿಟ್ಟೈತೆ ಗಾಳಿ? ಹಾ, ಗಾಳಿನೇ ಕಂಡ್ರೆ ಆಗಲ್ಲ ಅಂತಿದ್ದೆ ನಮ್ಮನೆ ಗಾಳಿನ, ಯಾಕೋ ಇವತ್ತು ನಮ್ಮಂತಕ್ಕೆ ನನ್ನ ನುಡಿಕೆ ಬಂದಿರಂಗಿದೀಯಾ? ಏನ್ ಸಮಾಚಾರ? ಹಾ
<laughs> ಅಜ್ಜಿ, ಏನೋ ಕೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ ಅಜ್ಜಿ. ಮನೆಯವರೆಲ್ಲ ಎಲ್ಲೋದಜ್ಜಿ? ನಿಮ್ ಮಗಳು ಮೊಮ್ಮಕ್ಕಳು ಯಾರು ಕಾಣಿಸ್ತಾ ಇಲ್ಲ, ನೀವೊಬ್ರೇ ಮನೆಗಿದ್ದಂಗಿದೆ.
ಅಯ್ಯೋ, ಇದೇನಿದು ಒಳಕ್ಕೆ ಬಂದಿಲ್ಲ ಯಾರು ಇಲ್ಲ ಅಂತ ಹೇಳ್ತಾ ಇದೀಯ ಹೊರಗೆ ನಿಂತ್ಕೊಂಡು? ಏನೋ ಒಳಗಿದ್ದವ್ರು ನಿನ್ಗೆ ಹಿಂಗೆ ಇಲ್ಲೇ ಕಂಡ್ಬಿಟ್ರಾ?
ಓ, ಈ ಮುದ್ಕಿ ಬಾರಿ ಐತಿ ನೋಡ್ದ. ಯಾರು ಇಲ್ಲ ಮದುವೆ ಬಟ್ಟೆ ತೆಗಿಯಕ್ ಹೋಗ್ಯಾರ ಅಂತ ನಮ್ಮ ಪದ್ದು ಹೇಳಿರು, ಅದಕ್ಕೆ ಕೇಳಿರಿ. ಓಹೋ, ಇಲ್ಲೇ ನಿಂತ್ಕೊಂಡು ನೋಡ್ಬಿಟ್ಟ ಅಂತ ಕೇಳ್ತೈತಿ ಮುದ್ಕಿ. ಹ್ಮ್,
ಯಾಕಮ್ಮ ನೇತ್ರ ಮಾತ್ಲಾಗ್ ತಿರ್ಕೊಂಡೆ, ಏನಾಯ್ತು? ಹಾ, ಯಾಕೆ ಬಂದೆ ಹೇಳು, ಏನೋ ಕೇಳ್ಬೇಕು ಅಂತಿದ್ದೆ?
ಅಯ್ಯೋ ಏನು ಇಲ್ಲ ಅಜ್ಜಿ, ಅದು ಅಂಗಡಿ ಬೇರೆ ಬಾಗ್ಲಾಕಿತ್ತಲ್ಲ, ಎಲ್ಲ ಎಲ್ಲ ಹೋಗ್ಯವ್ರೇನೋ, ನೀನ್ ಒಬ್ಳೆ ಇದ್ದೀಯೇನೋ ಮನೆಯಾಗೆ ಅಂತ ಆ ಕೇಳ್ದೆ ಅಷ್ಟೇನೆ. ಯಾಕೆ ಯಾರು ಇಲ್ವೇನೋ, ಎಲ್ಲೋದ್ರು ನಿಮ್ ಮಗಳು ನಿಮ್ಮ ಮೊಮ್ಮಗ ಎಲ್ಲನ? ಅಂಗಡಿ ಬೇರೆ ಬೀಗ ಹಾಕಿದ್ದೀರಾ ಯಾಕನ?
ಓ, ಅದಕ್ಕೆ ಕೇಳ್ತಾ ಇದ್ಯಾ? ಹೌದು, ನೀನು ಊಹೆ ಮಾಡಿರೋದು ಸರಿಯಾಗೇ ಐತಿ. ಎಲ್ರೂ ಮನೆಯಾಗಿಲ್ಲ, ಟೌನಿಗೆ ಹೋಗ್ಯವ್ರೆ.
ಅದೇ ಎಲ್ಲಿಗೆ ಏನಕ್ಕೆ ಹೋಗವ್ರೆ ಅಂತ
ಅದನ್ನೆಲ್ಲ ತಿಳ್ಕೊಂಡು ನಿನ್ಗೆ ಏನಮ್ಮ ಆಗ್ಬೇಕು? ಹಾ, ನಮ್ ದೇವಮ್ಮ ದೇವಮ್ಮನ ಮಕ್ಳನ್ ಕಂಡ್ರೆ ನಿನಗಾಗಲ್ಲ. ಹಾ, ಅಂದ್ಮೇಲೆ ಅವ್ರು ಎಲ್ಗಾದ್ರೂ ಹೋಗ್ಲಿ, ಏನಕ್ಕಾದ್ರೂ ಹೋಗ್ಲಿ, ಅದನ್ನ ತಿಳ್ಕೊಂಡು ನಿನ್ಗೆ ಏನಾಗ್ಬೇಕು ಹೇಳು ಈಗ? ಹಾ
ಹಾ, ಏನು ಇಲ್ಲ ಅಜ್ಜಿ, ಸುಮ್ಮನೆ ಕೇಳ್ದೆ ಅಷ್ಟೇನೆ. ಬಿಡಿ ಪರವಾಗಿಲ್ಲ, ಹೇಳ್ದಿದ್ರೆ ಏನಂತೆ, ಸುಮ್ಮನೆ ಕೇಳ್ದೆ ಅಷ್ಟೇನೆ. ಯಾಕೋ ಎಲ್ಗೋಗ್ಯವ್ರೆ ಅಂತನ. ಎಲ್ಗೋಗ್ಯವ್ರೆ ಅಂತ ಹೇಳಿದ್ರೆ ಈ ಮುದ್ಕಿದೇನು ಗಂಟು ಹೋಗ್ಬಿಡದ? ಹಾ, ನಿನಗ್ಯಾಕೆ ಅಂತ. ಹ್ಮ್
ನೇತ್ರ ನಿಂತ್ಕೊಳಮ್ಮ, ನಿಂತ್ಕ, ಇಲ್ಲಿಗಾನ ಬಂದಿದ್ಯಾ? ಪಾಪ ನಾನು ಹೇಳ್ದಿದ್ರೆ ನೀನ್ ಬೇಜಾರ್ ಮಾಡ್ಕೊಂಡು ಹೋಗ್ತೀಯ. ಹಾ ಇರು, ಹೇಳ್ತೀನಿ, ಪರವಾಗಿಲ್ಲ.
ಅಯ್ಯೋ ಪರವಾಗಿಲ್ಲ ಬಿಡಜ್ಜಿ, ಹೇಳ್ದಿದ್ರೆ ನನ್ಗೇನ್ ಬೇಜಾರೇನು ಇಲ್ಲ, ಸುಮ್ಮನೆ ಕೇಳ್ದೆ ಅಷ್ಟೇನೆ. ನಾನೇನೇನು ಅದನ್ನ ತಿಳ್ಕೊಂಡು ನನಗೆ ಏನಾಗ್ಬೇಕಾಗತ್ತೆ ಹೇಳ್ರಿ? ಹಾ,
ಅಯ್ಯೋ, ಅದನ್ನ ಕೇಳ್ಕೊಂಡು ನೀನ್ ಇಲ್ಲಿಗಾನ ಬಂದಿದ್ಯಾ? ನಾನು ಹೇಳ್ದಿದ್ರೆ ನೀನ್ ಬೇಜಾರ್ ಮಾಡ್ಕೊಂಡು ಹೋಗಲ್ವಾ? ಹೇಳ್ತೀನಿ ಕೇಳು. ನನ್ನ ಮೊಮ್ಮಗಂದು ಮದ್ವೆ, ಅದ್ಕೇನಿ ಮದ್ವೆ ಬಟ್ಟೆ ತರಕ್ ಹೋಗ್ಯವ್ರೆ. ನನ್ನ ಮೊಮ್ಮಗಳನ್ನು ಕಮಲಾನು ಬಂದಿದ್ಲು, ಅವಳನ್ನು ಕರ್ಕೊಂಡು ಮದ್ವೆ ಬಟ್ಟೆ ತೆಗಿಯಕ್ಕೆ ಟೌನಿಗೆ ಹೋಗವ್ರೆ. ಹಾ, ಇನ್ನೇನು ಇಬ್ಬರ ಭಾನುವಾರನೇ ಮದ್ವೆ.
ಹೌದಾ, ಮದ್ವೆನಾ?
ಅಲ್ಲ ಅಜ್ಜಿ, ಇದೇನಿದು ಇದ್ದಕ್ಕಿದಂಗೆ ಮದ್ವೆ ಫಿಕ್ಸ್ ಮಾಡ್ಬಿಟ್ಟಿದ್ರ? ಹುಡುಗಿ ಯಾರು, ಯಾವೂರು? ಅದೇ ನಿಮ್ಮ ಮಗನ ಮಗಳು ಅಥವಾ ಯಾರಾದ್ರೂ ನಿಮ್ಮ ಅಣ್ಣ ತಮ್ಮಗಳ ಮಗಳು ಯಾರೋ ಇರ್ಬೇಕೇನೋ ಅಲ್ವಾ? ಹಾ, ಅದೇ ನಿಮ್ಮ ಮಗಳಿಗೆ ತವ್ರ ಮನೆಯವ್ರು ಯಾರೋ ಇರ್ಬೇಕೇನೋ ಅಲ್ವೇ? ಮಾವನ್ ಮಗಳನ್ನೋ ಯಾರನ್ನೋ ಆಗ್ತಾ ಇದ್ದಾನೇನೋ ಅಲ್ವಾ ನಿಮ್ಮ ಮೊಮ್ಮಗ?
ಅಯ್ಯೋ ಇಲ್ಲಮ್ಮ, ನನ್ನ ಮಗನ ಮಕ್ಕಳು ಯಾರು ಹೆಣ್ಮಕ್ಳು ಇಲ್ಲ ಮದ್ವೆ ಆಗಂತಾರು. ಹಾ, ನಾವು ಬೇರೆ ಕಡೆ ಸಂಬಂಧ ನೋಡಿದೀವಿ, ಅದು ನಿನಗೂ ಗೊತ್ತಿರೋರೇನೆ. ಹಾ,
ನನಗ್ ಗೊತ್ತಿರೋರ? ಯಾರಜ್ಜಿ ಅದು? ಹಾ
ನೋಡಮ್ಮ, ಇನ್ನೇನ್ ಮದ್ವೆ ಹತ್ರಕ್ ಬಂತು, ನಿನಗೆ ಸುಳ್ಳೇಳಿ ಮದ್ವೆ ಮಾಡೋದು ಅವಶ್ಯಕತೆ ಇಲ್ಲ. ನಾನೇ ಹೇಳ್ಬಿಡ್ತೀನಿ ನೋಡು. ನಿನ್ನ ಆದ್ನಿ ಇದ್ದಾಳಲ್ಲ ಸೂಜಿ, ಅವಳನೇನೆ ನಾವು ನನ್ನ ಮೊಮ್ಮಗುಗೆ ಮದ್ವೆ ಮಾಡ್ಕೊಂತ ಇರೋದು. ಅದಕ್ಕೆ ಬಟ್ಟೆ ತೆಗಿಯಕ್ ಹೋಗಿರೋದು ಇವಾಗ.
ಆ ಏನು ಸೂಜಿನಾ? ಏನ್ ಹೇಳ್ತಾ ಇದೀಯ ಅಜ್ಜಿ? ನೀನ್ ಹೇಳೋದು ನಿಜನಾ?
ನಾನು ಯಾಕಮ್ಮ ಸುಳ್ಳು ಹೇಳಿ ಹೇಳು? ಹಾ, ಇಷ್ಟು ದಿನನ ನೀನು ಬಾಣ್ತಿ ಅಲ್ವಾ, ನೀನ್ ಎಲ್ಲಿ ಗಾಬರಿ ಆಗಿ ಇದಾಗ್ತೀಯೋ ಅಂತನ ನಿಮ್ ಚಿಕ್ಕಮ್ಮ ಆಮೇಲೆ ನಿಮ್ಮ ಅತ್ತೆ ಎಲ್ಲರೂ ನಿನ್ನ ಹತ್ರ ವಿಷಯ ಹೇಳಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಇನ್ನೇನ್ ಮದ್ವೆ ಹತ್ರಕ್ ಬಂತಲ್ಲ, ನಿನ್ನ ಹತ್ರ ಏನ್ ಮುಚ್ಚು ಮರೆ ಅಂತನ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಹಾ, ನಾನು ಹೇಳೋದು ಸತ್ಯ, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ.
ಅಜ್ಜಿ, ಸುಮ್ನೆ ನೀನು ನನ್ನ ಹತ್ರ ತಮಾಷೆ ಮಾಡಕ್ ಬರ್ಬೇಡ. ನಮ್ ಸೂಜಿನ ಯಾವ್ದೇ ಕಾರಣಕ್ಕೂ ಮಾಡ್ಕೆಮಲ್ಲ ಅಂತ ನಿಮ್ ಮಗಳೇ ಹೇಳಿದಾರೆ ಮಲ್ಲಿ ಹತ್ರ. ಆಮೇಲೆ ನಮ್ಮ ಅತ್ತೆನೂ ಹೇಳ್ತೈತೆ, ಹೇಳೈತೆ ಮಾಡ್ಕೆಮಲ್ವಂತೆ, ನಾವು ಬೇರೆ ಕಡೆಗೆ ಎಲ್ಲಾದ್ರೂ ಕೊಟ್ಟು ಮಾಡೋಣ ಬಿಡು ಅಂತ ಹೇಳಿರೋದು. ಅಂತದ್ರಾಗೆ ನೀನ್ ಯಾಕೆ ನನ್ನ ಹತ್ರ ಹಿಂಗ್ ತಮಾಷೆ ಮಾಡಕ್ ಬರ್ಬೇಡ. ಸುಮ್ನೆ ಇರೋ ನೀ ಸತ್ಯನ ಹೇಳ್ಬಿಡು. ಹೇಳಕ್ ಇಷ್ಟ ಇದ್ರೆ ಹೇಳು, ಅದ್ ಬಿಟ್ಬಿಟ್ಟು ಹಿಂಗೆಲ್ಲ ಸುಳ್ ಸುಳ್ಳೆಲ್ಲ ಹೇಳಕ್ ಬರ್ಬೇಡ ನನ್ನ ಹತ್ರ. ಹಾ, ನಾನು ಬೇಗ ಹೋಗ್ಬೇಕು ಮಂತಕ್ಕೆ. ಯಾರು ಯಾವ ಹುಡುಗಿ ಅಂತ ಹೇಳಿ ಸರಿಯಾಗಿ ಹೇಳ್ರಿ.
ಅಯ್ಯೋ, ನಾನು ಯಾಕಮ್ಮ ಸುಳ್ಳು ಹೇಳಿ ಹೇಳು? ಹಾ, ಇಷ್ಟು ದಿನ ನೀನು ಗಾಬರಿ ಆಗ್ತೀಯಾ, ಆ, ನಿನ್ನ ಮಕ್ಕಳು ಬೇರೆ ಇದಾವೆ, ಇಬ್ರು ಮಕ್ಕಳು, ಎಲ್ಲಿ ನೀನು ಇದಾಗ್ತೀಯೋ ಏನೋ ಅಂತನ ಭಯಕ್ಕೆ ನಿಮ್ಮ ಅತ್ತೆ ನಿನ್ ಗಂಡ ಯಾರು ನಿಂತಾಗೆ ಈ ವಿಷಯನ ಹೇಳಿಲ್ಲ ಸತ್ಯನ. ನಾನು ಹೇಳ್ತಾ ಇರೋದೇ ಸತ್ಯ. ಬೇಕು ಅಂದ್ರೆ ಮನೆಗೆ ಹೋಗಿ ನಿಮ್ಮಪ್ಪ ಇನ್ನು ಕೇಳು, ಹಾ ಗೊತ್ತಾಗುತ್ತೆ.
ಸರಿ ಆಯ್ತು, ಹೋಗಿ ನಮ್ಮಪ್ಪ ಇನ್ನೇ ವಿಚಾರಿಸ್ತೀನಿ. ಅವ್ರೇನಾದ್ರೂ ಇಲ್ಲ ಅನ್ಬೇಕಲ್ಲ, ಅವಾಗ ನಿಮಗೆ ಗ್ರಾಚಾರ. ಹಾ, ನನ್ನ ಹತ್ರ ತಮಾಷೆ ಮಾಡಕ್ ಬರ್ತಾರೆ, ನನ್ಗೇನ್ ಗೊತ್ತಿಲ್ವೇನೋ ಅಮ್ಮಂಗೆ.
ನೋಡಮ್ಮ, ನಿನ್ನ ಹತ್ರ ನಾನು ಯಾಕೆ ತಮಾಷೆ ಮಾಡ್ಲಿ ಹೇಳು? ಹಾ, ಇರೋ ವಿಷಯ ಹೇಳಿದ್ದೀನಿ, ನಂಬೋದು ಬಿಡೋದು ನಿನಗೆ ಬಿಟ್ಟಿದ್ದು. ಹೋಗು, ನಿನಗೆ ನಂಬಿಕೆ ಬರಲಿಲ್ಲ ಅಂದ್ರೆ ನಿಮ್ಮ ಅಪ್ಪನೇ ಹೋಗಿ ವಿಚಾರ್ಸಕ್ ಹೋಗಿ. ಇವಾಗ ಒಂದ್ ಸ್ವಲ್ಪ ಹೊತ್ತಿಗೆ ಮುಂಚೆ ಇಲ್ಲಿಗೆ ಬಂದಿದ್ದ ನಿಮ್ಮ ಅಪ್ಪಯ್ಯ, ಇವಾಗ ನಿಮ್ಮ ಅಂತಕ್ಕೆ ಹೋಗಿರ್ಬೇಕೇನೋ, ಹೋಗು. ಹಾ,
ಹೋಗ್ತೀನಿ, ನಮ್ಮಪ್ಪ ಇನ್ನೇ ಕೇಳ್ತೀನಿ. ಹಾ,
ಹೆಂಗೂ ಸತ್ಯ ಯಾವತ್ತಿದ್ರು ಗೊತ್ತಾಗ್ಲೇಬೇಕಾಗಿತ್ತು ಅಂತನ ನಿಜ ಇರೋ ಸತ್ಯನ ಹೇಳಿದೀನಿ. ಹಾ, ಅಷ್ಟೇನೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.